ಇನ್ನು ಬಿಗ್ ಬಾಸ್ನಲ್ಲಿ ಜಾನು ಭಾಳ ಅದ್ಭುತವಾಗಿ ಕಾಣ್ತಾಯಿದ್ರು. ಅದರಲ್ಲಿ ಬಿಗ್ ಬಾಸ್ನಲ್ಲಿ ಒಂದು ರೀತಿಯ ಒಳ್ಳೆಯ ಸ್ಪರ್ಧಿಯಾಗಿ ಮತ್ತು ಕೆಟ್ಟ ಸ್ಪರ್ಧಿಯಾಗಿ ಬಿಂಬಿಸಿದಂತಹ ಇನ್ನು ಜಾನು ಅವರು ಇನ್ನಿಲ್ಲ ಅನ್ನೋದು ಒಂದು ರೀತಿ ಆಘಾತಕಾರಿ ಸುದ್ದಿ ಅಂತ ಹೇಳ್ಬೋದು. ನಿಜಕ್ಕೂ ಇದೊಂದು ದೊಡ್ಡ ಮಟ್ಟಿಗೆ ಶಾಕಿಂಗ್ ಸುದ್ದಿಯಾಗಿ ಈಗ ಹೊರಬಿದ್ದಿದೆ. ಹೌದು, ಬಿಗ್ ಬಾಸ್ನ ಜಾನು ಇನ್ನು ನೆನಪಾಗಿ ಮಾತ್ರ ಉಳಿದಿರುವಂಥದ್ದು. ಒಂದು ರೀತಿಯಲ್ಲಿ ದೊಡ್ಡ ಮಟ್ಟಿಗೆ ಯಾರು ಊಹಿಸೋಕ್ಕಾಗ್ದಿರೋಂಥ ದೊಡ್ಡ ಆಘಾತನ ಎದುರಾಗಿದೆ ಅಂತ ಹೇಳ್ಬೋದು. ಯಾಕೆಂದರೆ ಬಿಗ್ ಬಾಸ್ನಲ್ಲಿ ಇಲ್ಲಿ ತನಕ ಆಡಿದಂಥ ಕೆಲವೊಂದು ಮಿಂಡ್ರಿ ಆಟಗಳಿಂದಾಗಿ ಜಾನು ಅವರು ಈಗ ಹೊರಬಿದ್ದಿದ್ದಾರೆ ಎಂಬ ಮಾಹಿತಿ ಬರ್ತಾರಂತ. ಇವತ್ತಿನ ಡಬಲ್ ಎಲಿಮಿನೇಷನ್ ಈ ವಾರ ನಡೀತಾರಂಥದ್ರಲ್ಲಿ ಶನಿವಾರ ಮೊದಲ ಎಲಿಮಿನೇಷನಲ್ಲಿ ಈಗಾಗಲೇ ಜಾನು ಅವರು ಔಟ್ ಆಗಿದ್ದಾರೆ. ಸೊ ಇದು ಲೈವ್ OTT ಇದು ಕಂಡು ಬಂದಿದೆ. ಹೌದು, ಸದ್ಯ ಜಾನೂರು ಹೊರಗೆ ಸುಟ್ಕೇಸ್ ಎತ್ಕೊಂಡು ಬರ್ತಾರಂಥ ದೃಶ್ಯಾವಳಿಗಳಿಗೆ ಪ್ರಸಾರವಾಗಿದೆ. ಸದ್ಯ ಇದು ಲೈವ್ OTTಲಿ ಮಾತ್ರ ಕಾಣು ಬಂದಿದೆ. ಹಾಗಾಗಿ ಇವತ್ತಿನ ಓಟದಲ್ಲಿ ಇವತ್ತು ಜಾನ್ವಿ ಅವರು ಬಿಗ್ ಬಾಸಿಂದ ಹೊರ ಬಿದ್ದಿದ್ದಾರೆ. ಹೌದು, ಸದ್ಯ ಜಾನ್ವಿ ಅಶ್ವಿನಿ ಅವರ ಜೊತೆ ಇದ್ಕೊಂಡು ಮತ್ತು ಮನೆ ಮಂದಿಯ ಜೊತೆ ಎಲ್ಲ ಸ್ವಲ್ಪ ಸಾಕಷ್ಟು ವಿರೋಧಗಳು ವ್ಯಕ್ತಪಡಿಸಿದ್ರು. ಮತ್ತು ಹೊರಗಡೆಯಿಂದ ಕೂಡ ಅವ್ರಿಗೆ ವೋಟಿಂಗ್ ತುಂಬಾ ಕಡಿಮೆ ಪರ್ಸೆಂಟೇಜಲ್ಲಿ ಬಂದಿದೆ. ಇದೇ ಕಾರಣಕ್ಕಾಗಿ ಇನ್ನಿಲ್ಲ.